ಇದು ಒಂದು ತಳಿಯನ್ನು ಉಳಿಸುವ ಒಂದು ಸಣ್ಣ ನನ್ನ ಪ್ರಯತ್ನ ಅಷ್ಟೇ. ಸಾಂಪ್ರದಾಯಿಕ ತಳಿಗಳು ಇಂದು ಮರೆಯಾಗಿ ಜನರಿಗೆ ಯಾವುದೇ ಪರಿಚಯ ಇಲ್ಲ ಅದರದ್ದು. ಅದನ್ನೊಂದು ನನ್ನಿಂದ ಸಾಧ್ಯವಾದಷ್ಟು ಮಾಡುವಂಥ ಒಂದು ಪ್ರಯತ್ನ ಅಷ್ಟೇ. ಮತ್ತು ನಾವು ಇದನ್ನು ಲಾಭ ಇದರ ಇದರಲ್ಲಿ ಮಾಡುವಂಥದ್ದಲ್ಲ. ಲಾಭ ನಷ್ಟದ ದೃಷ್ಟಿಯಲ್ಲಿ ನಾವು ಯಾವುದಾದ್ರು ನೋಡಿದರೆ ನಮಗೆ ಜೀವನದಲ್ಲಿ ಏನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹೆಸರು Sathyanarayana ಬೆಳೇರಿ ಅಂತ. ನಾನು ಕಾಸರಗೋಡು ಜಿಲ್ಲೆ ನೆಟ್ಟಣಿ ಗ್ರಾಮದ ಈ ಬೆಳೇರಿ ಎಂಬ ಪರಿಸರದಲ್ಲಿದ್ದೇನೆ. ನನ್ನಲ್ಲಿ ಸುಮಾರು ಆರುನೂರ ಐವತ್ತಕ್ಕಿಂತಲೂ ಹೆಚ್ಚು ಭತ್ತದ ಸಾಂಪ್ರದಾಯಿಕ ತಳಿಗಳಿವೆ. ಅದರಲ್ಲಿ ಈಗ ಒಂದು ನಾನ್ನೂರೈವತ್ತರಷ್ಟು ಈಗ ಈ ಸಲ ಮಾಡಿಟ್ಟಿದ್ದೇನೆ. ಇನ್ನು ಒಂದು ಇನ್ನೂರಷ್ಟು ಇನ್ನು ಮಾಡಬೇಕಷ್ಟೆ. ಇದು ರಾಜಮುಡಿ ಅಂತ. ಇದು ಮೈಸೂರು ಭಾಗದಲ್ಲಿ ಬೆಳೆಯುವಂಥ ತಳಿ. ಇದು ಮೈಸೂರು ರಾಜರ ಕಾಲದಲ್ಲಿ ಬಳಸ್ತಾ ಇದ್ದಂಥ ತಳಿ. ಇದು ಶಿವಮೊಗ್ಗ ಭಾಗದಿಂದ ನನಗೆ ಸಿಕ್ಕಿದಂಥ ತಳಿ.
ಓಕೆ, ನೀವು ಎಲ್ಲಿಂದ ತಂದದ್ದು ಇದು?
ಇದು ಶಿವಮೊಗ್ಗ ಭಾಗ ಶಿವಮೊಗ್ಗದಿಂದ ಸಿಕ್ಕಿದ್ದು. ಅಲ್ಲಿ ಸಾವಯವ ವಿವಿಯಲ್ಲಿ ತುಂಬ ಹಳೆ ತಳಿಗಳನ್ನು ಬೆಳೆಸ್ತಾರೆ. ಅಲ್ಲಿ ನಾವು ಈಚೆ ಕಡೆಯ ತಳಿಯಿಂದ ತಳಿಯನ್ನು ಅಲ್ಲಿಗೆ ಕೊಟ್ಟು ಅಲ್ಲಿ ಈ ತಳಿಯನ್ನು ಪಡ್ಕೊಂಡದ್ದು. ವಿಶೇಷ ಅಂತ ಹೇಳಿದರೆ ಇದು ಊಟಕ್ಕೆ ತುಂಬ ರುಚಿಕರವಾದ ಅಕ್ಕಿ. ಮತ್ತು ಆ ಕಾಲದಲ್ಲಿ ಅವರು ಇದನ್ನು ಬಳಸ್ ಬಳಸಬೇಕಂತ ಇದ್ದರೆ ಅದರಲ್ಲಿ ಒಂದು ಥರದ ವಿಶೇಷ ಇಲ್ಲದೆ ಅವರು ಬಳಸ್ ಬಳಸಲಿಕ್ಕಿಲ್ಲ. ಇದು ತುಳಸಿ ಭೋಗ ಅಂತ ಒಂದು ತಳಿ. ಇದರ ಅಕ್ಕಿ ಭತ್ತ ತುಂಬ ಚಿಕ್ಕದು, ಅದಕ್ಕಿಂತಲೂ ಚಿಕ್ಕದು ಅದರ ಅಕ್ಕಿ ಇರ್ತದೆ. ಮತ್ತು ಇದು ಕಪ್ಪು ಭತ್ತ, ಬಿಳಿ ಅಕ್ಕಿ ಆಗಿರ್ತದೆ. ಮತ್ತು ಇದು ಗ್ರೀನ್ ರೈಸ್ ಅಂತ, ಇದರ ಒಳಗಿನ ಅಕ್ಕಿ ಗ್ರೀನ್ ಬಣ್ಣದಲ್ಲಿರ್ತದೆ. ಇದು ಮಂಡ್ಯ ಭಾಗದಿಂದ ಸಿಕ್ಕಿರುವಂಥ ತಳಿ. ವಿಶೇಷ ಅಂತೇಳಿ ಗ್ರೀನ್ ರೈಸ್ ಅಂತ ಅದು. ಮತ್ತು ನಾನು ಇಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯದ ಕಾರಣ ಇದರ ಬಗ್ಗೆ ಅಷ್ಟು ಆಳ.
ಅಲ್ಲಿ ಅಕ್ಕಿ ಎಲ್ಲ ಗ್ರೀನ್ ಇರ್ತದ?
ಹಾಂ, ಅಕ್ಕಿ ಗ್ರೀನ್ ಇರ್ತದೆ. ಇದು ಕಗ್ಗ ಅಂತ ಒಂದು ವೆರೈಟಿ. ಇದು ಉಪ್ಪು ನೀರು ಇರುವ ಪ್ರದೇಶದಲ್ಲಿ ಬೆಳೆಯುವಂಥ ತಳಿ. ಇದು ಸಹ ನನಗೆ ಶಿವಮೊಗ್ಗ ಆ ಕಡೆಯಿಂದಲೇ ಸಿಕ್ಕಿರುವಂಥದ್ದು. ಇದು ಉಳಿದ ಜಾಗದಲ್ಲೆಲ್ಲ ಬರ್ತದೆ. ಉಪ್ಪು ನೀರು ಅಲ್ಲಿ ನೀರು ಇರುವಲ್ಲಿ ಚೆನ್ನಾಗಿ ಬರ್ತದೆ. ಮತ್ತು ಉಳಿದ ಭತ್ತಗಳು ಉಪ್ಪು ನೀರು ಇರುವಲ್ಲಿ ಬರುವುದಿಲ್ಲ. ಇದು ಜುಗಲ್ ಅಂತ ಒಂದು ವೆರೈಟಿ. ಇದು ವೆಸ್ಟ್ ಬೆಂಗಾಲ್ನ ವೆರೈಟಿ. ಇದು ಕರ್ನಾಟಕದ ಸಹಜ ಸಮೃದ್ಧ ಸಂಸ್ಥೆಯವರ ಮುಖಾಂತರ ಸಿಕ್ಕಿರುವಂಥ ತಳಿ. ಇದು ಒಂದು ಭತ್ತದೊಳಗೆ ಎರಡು ಅಕ್ಕಿ ಇರ್ತದೆ. ಬಹುತೇಕ ಒಂದು ನಲವತ್ತು ಪರ್ಸೆಂಟ್ ಎರಡು ಅಕ್ಕಿ ಇರ್ತದೆ, ಉಳಿದದ್ದು ಒಂದೇ ಥರ ಇರ್ತದೆ.
ಅದರ ಸೈಜ್ ಹೇಗಿರುತ್ತದೆ? ಸಣ್ಣ ಸೈಜಿನ ಅಕ್ಕಿಗಳು.
ಅಲ್ಲ, ಆ ಸಣ್ಣ ಸೈಜಿನ ಅಕ್ಕಿಗಳು. ಭತ್ತದಲ್ಲಿ ಈ ಅಕ್ಕಿ ಎರಡಿದೆ ಅಂತ ನಮಗೆ ಹೊರಗಿಂದ ಗೊತ್ತಾಗಲಿಕ್ಕಿಲ್ಲ, ಓಪನ್ ಮಾಡಿದಾಗ ಮಾತ್ರ ಅದು ಗೊತ್ತಾಗುವಂಥದ್ದು. ಇದು ಒಂದು ಕಪ್ಪು ಭತ್ತ ಮತ್ತು ಕಪ್ಪು ಅಕ್ಕಿ ಇರುವ ವೆರೈಟಿ. ಇದು ವಯನಾಡು ಭಾಗದಿಂದ ನಮಗೆ ಸಿಕ್ಕಿದ್ದು. ಇದರ ಹೆಸರು ಅಲ್ಲಿ ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಹಾಗೆ ನಾವು ಇದನ್ನು ಶಿವಮೊಗ್ಗ ಸಾವಯವ ವಿವಿಗೆ ಕೊಟ್ಟೆವು. ಅಲ್ಲೂ ಅವರಿಗೆ ಇದರ ಹೆಸರು ಇರುವ ಈ ಥರ ಈ ಥರದ ಭತ್ತ ಇರಲಿಲ್ಲ. ಹಾಗೆ ಮತ್ತು ಅದಕ್ಕೊಂದು ಹೊಸ ಹೆಸರಲ್ಲಿ ನಮ್ಮ ಸೈಂಟಿಸ್ಟ್ ಒಬ್ಬರು ಮಿತ್ರರಿದ್ದಾರೆ, ಈ ಉಲ್ಲಾಸ್ ಅಂತ, ಅವರು ಇದಕ್ಕೆ ಅನಾಮಿಕ ಅಂತ ಒಂದು ಹೆಸರಿಟ್ಟು ಈಗ ಆ ಥರದಲ್ಲಿ ಗುರುತಿಸ್ತಾ ಇದ್ದೇವೆ. ಇದು ರಕ್ತಶಾಲಿ ಅಂತ ಕೇರಳದ ತಳಿ. ಒಂದು ಎಪ್ಪತ್ತು ಎಪ್ಪತ್ತೈದು ದಿವಸಕ್ಕೆ ಬ ಕಟಾವಿಗೆ ಬರ್ತದೆ. ಇದು ಶರೀರದಲ್ಲಿರುವ ರಕ್ತದ ಅಂಶ ಕಡಿಮೆ ಆದರೆ ಇದನ್ನು ಊಟ ಮಾಡ್ಬೋದು. ಇದು ನಜರ್ಬಾತ್ ಅಂತ ವೆರೈಟಿ. ಇದು ಭಾರತದ ಯಾವುದೇ ರಾಜ್ಯದ್ದಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಆದರೂ ಇದು ಈ ಪ್ಯಾಡಿ ಆರ್ಟ್ ಎಲ್ಲ ಮಾಡ್ತಾರೆ ಗದ್ದೆಯಲ್ಲಿ. ಈ ಚಂದ ಇದು ಒಂದು ಪ್ಯಾಡಿ ಆರ್ಟನ್ನು ಅಂತ ಹೇಳಿದರೆ ಗದ್ದೆಯಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ಭತ್ತವನ್ನು ನಾಟಿ ಮಾಡಿ ನೋಡ್ ನೋಡಲಿಕ್ಕೆ ಒಂದು ಚಂದ ಕಾಣಿಸಿ ಕಾಣಲಿಕ್ಕೆ ಬಗ್ಗೆ ಮಾಡುವಂಥದ್ದು. ಆಮೇಲೆ ಇದನ್ನು ಕಳೆಗಳು ತುಂಬಿರುವ ಗದ್ದೆಗಳಿಗೆ ಒಂದು ವರ್ಷ ಇದನ್ನು ನಾಟಿ ಮಾಡಿದರೆ ಅದರಲ್ಲಿರುವ ಕಳೆಗಳು ಪ್ರತ್ಯೇಕವಾಗಿ ನಮಗೆ ಗೊತ್ತಾಗ್ತದೆ. ಅದನ್ನು ಮತ್ತು ಅದರ ಅಡಿಯಲ್ಲಿ ಹೋಗಿ ಗದ್ದೆಯನ್ನು ಕಳೆ ಮುಕ್ತ ಮಾಡಿ ಮುಂದಿನ ವರ್ಷ ಬೇರೆ ತಳಿಗಳನ್ನು ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇದು ಕಲಾನಾಮಕ ಅಂತ ತಳಿ ಒಂದು ತಳಿ. ಇದು ಬುದ್ಧನ ಕಾಲದಲ್ಲೇ ಇದ್ದಂಥ ತಳಿ. ನನಗೆ ಇದು ಕರ್ನಾಟಕದ ಶಿವಮೊಗ್ಗ ಕಡೆಯಿಂದ ಸಿಕ್ಕಿರುವಂಥ ತಳಿ. ಮತ್ತು ಈ ಭತ್ತದ ತಳಿಗಳನ್ನು ನಾವು ಈ ಥರನೂ ಉಳಿಸಿಕೊಳ್ಬೋದು. ಇದು ಈ ಥರ ಗ್ರೋ ಬ್ಯಾಗಲ್ಲಿ ಒಂದು ಹತ್ತಿಪ್ಪತ್ತು ಬೀಜ ಹಾಕಿ ನಮಗೆ ಈ ತಳಿಗಳನ್ನು ಉಳಿಸಿಕೊಳ್ಬೋದು. ಇಲ್ಲವಾದರೆ ಈ ಭತ್ತವನ್ನು ಉಳಿಸಲಿಕ್ಕೆ ತುಂಬ ಕಷ್ಟ ಇದೆ. ಎಷ್ಟೋ ಎಕರೆಗಟ್ಟಲೆ ಜಾಗ ಬೇಕಾಗ್ತದೆ ಇಷ್ಟು ತಳಿಗಳನ್ನು ಮಾಡಲಿಕ್ಕೆ. ಮತ್ತು ಎಷ್ಟು ತುಂಬ ಶ್ರಮ, ತುಂಬ ಹಣದ ಖರ್ಚು. ಇದನ್ನೆಲ್ಲ ಕಡಿಮೆ ಮಾಡಿ ಈ ತಳಿಯನ್ನು ಮಾತ್ರ ಉಳಿಸುವ ಒಂದು ಉದ್ದೇಶದಿಂದ ಈ ಥರ ಮಾಡಿ ಆದರೂ ತಳಿಯನ್ನು ಉಳಿಸಿಕೊಳ್ಬೋದು. ಇದು ಕಳೆಮೆ ಅಂತ ಒಂದು ವೆರೈಟಿ. ಇದು ಹೊದಲು ಮಾಡಲಿಕ್ಕೆ ಮತ್ತು ಮೂಲವ್ಯಾಧಿಯನ್ನು ಗುಣಪಡಿಸುವಂಥ ಗುಣ ಇದಕ್ಕೆ ಇದೆ. ಇದು ಸುಶ್ರುತನ ಕಾಲದಲ್ಲಿ ಇದ್ದಂಥ ತಳಿ. ಇದು ಅಸ್ಸಾಂ ಬ್ಲ್ಯಾಕ್ ಅಂತ ಒಂದು ತಳಿ. ಇದು ಪಾಯಸಕ್ಕೆ ಹೇಳಿ ಮಾಡಿಸುವಂಥ ತಳಿ, ಒಳ್ಳೆ ಪರಿಮಳ ಇರುವಂಥ ತಳಿ. ಇದು ನನಗೆ ವಯನಾಡು ಭಾಗದಿಂದ ಸಿಕ್ಕಿದ್ದು. ಬಹುಶಃ ಇದು ಅಸ್ಸಾಂ ರಾಜ್ಯದ ಈ ಕಪ್ಪು ತಳಿಗಳೆಲ್ಲ ಹೆಚ್ಚಿಗಿರೋದು ಅಸ್ಸಾಂ ಆ ಕಡೆ ಇರುವಂಥದ್ದು, ಅಲ್ಲಿಂದ ಬಂದಿರೋ ತಳಿ ಆಗಿರ್ಬೋದು. ಇದು ಕಲಾಮಲ್ಲಿ ಫುಲ್ ಅಂತ. ಇದು ಭತ್ತ ಹೊರಗೆ ಕಾಣುವಾಗ ಬಿಳಿ ಕಾಣ್ತದೆ, ಒಳಗೆ ಅಕ್ಕಿ ಕಪ್ಪಿರ್ತದೆ. ಇದರ ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ ಕಪ್ಪಕ್ಕಿಗಳು ಬಹುತೇಕ ಮುರಿದಾಗ ಒಳಗೆ ಬಿಳಿಯ ಬಣ್ಣ ಹೊಂದಿರ್ತದೆ ಮಿಡ್ಲಲ್ಲಿ. ಇದು ಆ ಥರ ಅಲ್ಲ, ಸಂಪೂರ್ಣ ಕಪ್ಪಿರ್ತದೆ. ಇದು ತೊನ್ನೂರು ಅಂತ ಒಂದು ವೆರೈಟಿ, ಹಳೆಯ ವೆರೈಟಿ. ಇದು ತೊಂಬತ್ತು ದಿವಸಕ್ಕೆ ಕಟಾವಿಗೆ ಬರುವಂಥದ್ದು. ಇದನ್ನು ನಾಟಿ ಮಾಡುವುದರ ಬದಲು ಹೆಚ್ಚಾಗಿ ಬಿತ್ತನೆ ಮಾಡುವಂಥದ್ದು. ಜಪಾನ್ ವೈಲೆಟ್ ಅಂತ, ಇದು ಜಪಾನ್ ದೇಶದ ತಳಿ.
ಇದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಗಿಂತ ಮೊದಲೇ ಶುರು ಮಾಡಿದ್ದೇನೆ. ಆರಂಭದಲ್ಲಿ ನನಗೆ ತಳಿಗಳನ್ನು ಕೊಟ್ಟದ್ದು ಚೇರ್ಕಾಡಿ ರಾಮಚಂದ್ರ ರಾಯರು. ಅವರು ರಾಜಕೈಮ ಅಂತ ಒಂದು ತಳಿಯನ್ನು ಬೆಳೆಸ್ತಾ ಇದ್ದರು. ಅದನ್ನು ಆವತ್ತು ನಾನು ಪತ್ ಅವರು ಬೆಳೆಸುವ ವಿಧಾನವನ್ನು ಪತ್ರಿಕೆಯಲ್ಲಿ ನೋಡಿ ಅಂಚೆ ಮೂಲಕ ಒಂದು ನೂರು ಗ್ರಾಮ್ ಬೀಜವನ್ನು ಕೊಟ್ಟರು, ಕಳಿಸಿಕೊಟ್ಟರು. ಅದನ್ನು ಸ್ವಲ್ಪ ಬೆಳೆದೆ. ಆಮೇಲೆ ಉಳಿದ ತಳಿಗಳ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಮತ್ತು ಪತ್ರಿಕೆ ಮುಂತಾದ ಇದನ್ನೆಲ್ಲ ನೋಡುವಾಗ ನಮ್ಮ ಬೆಳ್ತಂಗಡಿಯ ದೇವರಾಯರು ತುಂಬ ಬೆಳೀತಾ ಇದ್ದರು ಅಂತ ಗೊತ್ತಾಯಿತು. ಅವರನ್ನು ಮಾತಾಡಿಸಿದಾಗ ಅವರು ತುಂಬ ತಳಿಗಳನ್ನು ಕೊಟ್ಟು ನನಗೆ ತುಂಬ ಸಲಹೆಗಳನ್ನು ಕೊಟ್ಟರು. ಆಮೇಲೆ ಶಿವಮೊಗ್ಗ, ಮೈಸೂರು, ಮಂಡ್ಯ, ಕೇರಳದ ವಯನಾಡು, ಪಟ್ಟಾಂಬಿ, ಮಲಪ್ಪುರಂ ಈ ಭಾಗಗಳಿಂದೆಲ್ಲ ಹೋಗಿ ತಳಿಗಳನ್ನು ಸಂಗ್ರಹಿಸಿದ್ದೇನೆ. ಇದನ್ನೊಂದು ಉಳಿಸಿ ಜನರಿಗೆ ಪರಿಚಯಿಸುವ, ಇದು ಆಸಕ್ತಿ ಇದ್ದವರು ಮಾತ್ರ ಇದನ್ನು ಮಾಡಬೇಕಷ್ಟೇ, ಎಲ್ರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಗ ನನಗೆ ಇರುವ ಆಸಕ್ತಿ ಇರೋ ಕಾರಣ ಇದನ್ನು ಮಾಡ್ತಿದ್ದೇನೆ. ಈ ತಳಿಗಳಂತ ಹೇಳಿದರೆ ಇದು ಈ ಪ್ರಕೃತಿಯ ಸಂಪತ್ತು. ಇದು ನಮ್ಮ ಪೂರ್ವಜರು ಇದನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇದು ಹಲ ಹಳೆಯ ಕಾಲದಲ್ಲಿ ಅಂತ ಹೇಳಿದರೆ ಈ ವೇದಗಳ ಕಾಲದಲ್ಲಿ ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ತಳಿಗಳು ಭಾರತದಲ್ಲಿ ಸಾಂಪ್ರದಾಯಿಕ ತಳಿಗಳಿದ್ದವು. ಆಮೇಲೆ ಅದು ನಶಿಸುತ್ತಾ ಬಂದು ಈಗ ನಮ್ಮ ರಾಯಪುರದಲ್ಲಿರುವ ಇಂದಿರಾ ಗಾಂಧಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ಇಪ್ಪತ್ತೆರಡು ಸಾವಿರ ತಳಿಗಳ ಸ್ಯಾಂಪಲ್ ಇದೆ ಅಂತೆ. ಈಗ ರೈತರಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ತಳಿಗಳು ಮಾತ್ರ ಉಳಿಕೊಂಡು ಉಳಿಸಿ ಉಳಿದುಕೊಂಡಿವೆ. ಯಾವುದೇ ತಳಿಯು ಪ್ರತಿ ವರ್ಷ ಮಣ್ಣಿಗೆ ಬೀಳಬೇಕಾಗ್ತದೆ. ಆರು ತಿಂಗಳ ನಂತರ ಯಾವುದೇ ತಳಿ ಮೊಳಕೆ ಬರುವುದಿಲ್ಲ. ಆಗ ಪ್ರತಿ ವರ್ಷ ಇದನ್ನು ಬಿತ್ತನೆ ಬಿತ್ತನೆ ಮಾಡಿ ಜತನದಿಂದ ಕಾಪಾಡಿ ಮುಂದಿನ ತಲೆಮಾರಿಗೆ ನಾವು ಆಸ್ ಇಟ್ಟರೆ ಮಾತ್ರ ಅವರಿಗೆ ನೋಡ್ಬೋದು. ಇಲ್ಲದ್ರೆ ಆ ತಳಿ ನಮ್ಮ ನಡುವಿಂದ ಹೊರಟೋಗ್ತದೆ. ಮತ್ತು ತಳಿ ಅಂತ ಹೇಳಿದರೆ ನಮಗೆ ಒಂದು ಭತ್ತ ಸಿಕ್ಕಿದರೂ ಸಾಕು. ಒಂದು ತಳಿಯಿಂದ, ಒಂದು ಭತ್ತದಿಂದ ನಮಗೆ ಒಂದು ವರ್ಷದಲ್ಲಿ ನೂರು ನೂರು ಬೀಜ ಸಿಗ್ತದೆ. ಆ ನೂರು ಬೀಜವನ್ನು ನಾವು ಆ ಸಲ ಬಿತ್ತಿದರೆ ಒಂದು ಅರ್ಧ ಕೆ ಜಿ ಬೀಜ ಸಿಕ್ಬೋದು. ಮತ್ತು ಆ ಅರ್ಧ ಕೆ ಜಿ ಹತ್ತು ಕೆ ಜಿಯಷ್ಟು ಬೀಜ ಪಡಿಬೋದು. ಈ ಥರ ತಳಿಯನ್ನು ಅಭಿವೃದ್ಧಿ ಮಾಡ್ಬೋದು.